ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ರೇಷ್ಮೆನ ಸುಲಭವಾಗಿ ಬೆಳಿಬೇಕು ಆ ಥರದೊಂದು ಮೆಥಡ್ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕಪ್ಪ ಅಂದರೆ ಸ್ನೇಹಿತರೆ, ಇವತ್ತೊಂದು ಕಾಲದಲ್ಲಿ ರೇಷ್ಮೆ ಬೆಳಿಬೇಕಂದ್ರೆ ಭಾಳ ಕಷ್ಟ. ಸೊಪ್ಪು ತೆಗಿಯೋದೇ ಒಂದು ದೊಡ್ಡ ಹಿಂಸೆ, ಒಂದು ಯುದ್ಧ ಮಾಡಿದಷ್ಟು ಕಷ್ಟ ಆಗ್ಬಿಡೋದು. ಯಾಕೆ ಅಂದರೆ ಸ್ನೇಹಿತರೆ, ಜನಗಳಿಲ್ಲ, ಆಳುಗಳು ಸಿಗ್ತಾ ಇಲ್ಲ ನಮ್ಮ ರೇಷ್ಮೆ ಬೆಳೆಯೋಕ್ಕೆ. ಇವತ್ತೊಂದು ದಿವಸ ನಮ್ಮ ರಾಮನಗರ ಜಿಲ್ಲೆನ ಜನಗಳು ಗುರುತಿಸ್ತಾವ್ರೆ ಅಂದರೆ ಅದು ರೇಷ್ಮೆಯಿಂದನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ರೇಷ್ಮೆ ಇಲ್ದೇ ನಮ್ಮ ಜನಗಳುಗಳು ನೋಡೋಕ್ಕಾಗದೆ ಹೋಗೋದು. ಎಷ್ಟು ರೇಷ್ಮೆ, ನಂತರ ಕುರಿ, ಹೈನುಗಾರಿಕೆ, ಹಾಲು ಉತ್ಪಾದನೆ, ತೆಂಗಿನ ಮರ, ಅದ್ರ ಜೊತೆಗೆ ಮಾವಿನ ಮರ, ಇವಿಲ್ಲ ಅಂದರೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ನಮ್ಮ ರೈತರುಗಳ್ನ ಯಾರೂ ಮಾತಾಡ್ಸ್ಕೊಳ್ಳೋಕೆ ಆಯ್ತಾ ಇರಲ್ಲ. ಇವತ್ತು ರಾಮನಗರ ಜಿಲ್ಲೆ ಅಂತ ಗುರ್ತಿಸ್ಕೊಳ್ಳೋಕ್ಕೂ ಯಾರ ಕೈಲೂ ಆಯ್ತಾ ಇರಲ್ಲ, ಗುರ್ತಿಸ್ತಾನೆ ಇರಲಿಲ್ಲ ಬಿಡ್ರಿ. ಅಷ್ಟೊಂದು ಜನ ಬಡಸ್ತನಕ್ಕೆ ಹೊಂಟೋಗ್ಬಿಡ್ತಾಯಿದ್ರು. ಇವತ್ತು ರೇಷ್ಮೆನೇ ಸ್ವಲ್ಪ ನಮ್ಮ ಜನಗಳಿಗೆ ಅಲ್ಪ ಸ್ವಲ್ಪ ತಿಂಗಳು ಮಟ್ಟಿಗೆ ಕೈ ಹಿಡಿತಾ ಇದೆ ಅಂದರೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆದರೂ ರೇಷ್ಮೆ ಬೆಳೆಗೆ ಈಗ ಭಾಳ ಕಷ್ಟ ಆಯ್ತಾ ಇದೆ. ಮೊದಲು ಈಸಿಯಾಗಿತ್ತು, ಆವಾಗ ಚೆನ್ನಾಗಿ ಸೊಪ್ಪು ಬರ್ತಾಯಿತ್ತು, ರೇಷ್ಮೆನ ಕಮ್ಮಿ ರೇಟ್ ಇತ್ತು, ಪ್ರತಿಯೊಂದು ಬೆಲೆನೂ ಕಮ್ಮಿ ಇತ್ತು, ಎಷ್ಟೇ ಬೆಳೆದ್ರೂ ಆವಾಗ ಅಮೌಂಟ್ ಕಮ್ಮಿಗೆ ಉಳಿತಾ ಇತ್ತು, ಅವಾಗ ಕಣ್ಗಾಣಿಸ್ತಾ ಇರಲ್ಲ. ಈಗ ರೇಷ್ಮೆ ಸೊಪ್ಪು ಬೆಳೆಯೋದೇ ಒಂದು ದೊಡ್ಡ ಹಿಂಸೆ ಆಗೋದೆ. ರೇಷ್ಮೆಗೆ ನಾನಾ ಕಾಯಿಲೆಗಳು ಬಂದ್ಬಿಟ್ಟವೆ, ಪ್ರತಿಯೊಂದು ಕಾಯಿಲೆಗಳು, ಸುಂಟ್ರು ರೋಗ ಅಂತೆ, ಸುಳಿ ರೋಗ ಅಂತೆ, ನುಸಿ ರೋಗ ಅಂತೆ, ಯಥೇಚ್ಛವಾಗಿ ಸೊಪ್ಪು ಬರಲ್ತು. ಮೊದಲು ಒಂದು ಹತ್ತು ಗುಳಿ ಹದಿನೈದು ಗುಳಿ ಕೂದ್ರೆ ಸಾಕು, ಹೊರೆಗಳು ತುಂಬೋಯ್ತಾ ಇದ್ದಾವೆ. ಇವಾಗ ಆ ಥರ ಅಲ್ಲ, ಇಪ್ಪತ್ತು ಗುಳಿ ಮೂವತ್ತು ಗುಳಿ ಕೂದ್ರೂ ಸೊಪ್ಪು ಸಾಕಾಯ್ತಲ್ಲ, ಜಾಸ್ತಿ ಯಥೇಚ್ಛವಾಗಿ ಬರ್ತಾ ಇಲ್ಲ. ಯಾಕೆ ಅಂದರೆ ಕಷ್ಟ ಆಯ್ತಾ ಇದೆ ಬೆಳೆಯೋಕ್ಕೆ, ವಾತಾವರಣನೂ ಅನ್ನೋದು ಗೊತ್ತಾಯ್ತಲ್ಲ, ಏನೊಂದು ಒಂದು ಗೊತ್ತಾಯ್ತಾ ಇಲ್ಲ. ಹೊಸ್ದಾಗಿ ಭೂಮಿ ಮಾಡೋದ್ರಲ್ಲಿ ಸ್ವಲ್ಪ ಬರ್ತದೆ ಒಂದು ಅಷ್ಟು ದಿನ, ತಿರ್ಗಾ ಮಾಮೂಲಿ ಅದೇ ಪಾಡು ಕಮ್ಮಿನೇ ಬಂದ್ಬಿಡ್ತದೆ. ಅದನ್ನು ರೇಷ್ಮೆ ಬೆಳೆಯೋಕ್ಕೆ ಈಗ ಭಾಳ ಕಷ್ಟ ಆಯ್ತದೆ ನಮ್ಮ ಜನಗಳಿಗೆ. ಅದಕ್ಕೋಸ್ಕರ ನಾನು ಈಸಿಯಾಗಿ ರೇಷ್ಮೆ ಮೆಥಡ್ನ ಮಾಡಿ ಬೆಳಿಬೇಕು, ಆ ಥರದೊಂದು ನಾನು ನಿಮಗೆ ಹೇಳ್ತೀನಿ ನನ್ನ ಸ್ನೇಹಿತರೆ. ರೇಷ್ಮೆನ ಯಾಕಂದ್ರೆ ಆಳುಗಳು ಸಹ ಇಲ್ಲ, ಜಾಸ್ತಿ ಆಳುಗಳು ಒಬ್ಬರು ಮನೆಯಲ್ಲಿ ಇಬ್ಬರು ಒಬ್ಬರು ಮೂರು ಜನ ಈ ಥರ. ಮೊದಲು ಐದು ಜನ ಆರು ಜನ ಇದ್ರು ಕಣ್ಗಾಣಿಸ್ತಾ ಇರಲ್ಲ, ರೇಷ್ಮೆ ಬೆಳೀತಾ ಇದ್ದು. ಈಗ ಇಬ್ಬರು ಒಬ್ಬರ ದೇಶದಿಂದ ರೇಷ್ಮೆ ಬೆಳೆಗೆ ದೊಡ್ಡ ಕಷ್ಟ ಆಗ್ಬಿಟ್ಟದೆ. ರೇಷ್ಮೆಯಿಂದ ಸ್ವಲ್ಪ ಏನೋ ಮೂರು ಕಾಸು ನೋಡ್ಬೋದು, ಇಟ್ಟು ಬಟ್ಟೆಗೆ ನೇರವಾಗಿ ಜೀವನ ಸಾಗಿಸ್ಬೋದು. ಆದ್ರಿಂದನೇ ರೇಷ್ಮೆನ ಈಗ ಅದನ್ನೇ ಒಂದು ಇದು ಅಂತ ವ್ಯವಸಾಯ ಥರ ಮಾಡ್ಕೊಂಡಿದ್ವಿ ನಾವು. ನಮ್ಮ ಜನಗಳಿಗೆ ಅದಕ್ಕೋಸ್ಕರ ರೇ ರೇಷ್ಮೆನ ಈಸಿಯಾಗಿ ಮೆಥಡ್ ಮಾ ಇದು ಬೆಳಿಬೇಕು ರೇಷ್ಮೆನ. ಅದೊಂದು ಐಡಿಯಾ ಹೇಳ್ಕೊಡ್ತೀನಿ ಸ್ನೇಹಿತರೆ. ಏನಪ್ಪ ಅಂದರೆ ಐಡಿಯಾ ಸ್ನೇಹಿತರೆ, ಯಾರೇ ಆಗಲಿ ರೇಷ್ಮೆ ಬೆಳೆಯಂಥವ್ರು ಮೊದಲಿಗೆ ನೀರನ್ನ ಚೆನ್ನಾಗಿ ವ್ಯವಸ್ಥೆನ ನೀರು ಚೆನ್ನಾಗಿ ಮಾಡ್ಕೊಳ್ಳಿ. ಮೊದಲನೇ ಪಾಯಿಂಟು, ನೀರು ಯಾರು ಚೆನ್ನಾಗಿದೆ ಅದತ್ತು ಅವರು ರೇಷ್ಮೆನ ಬೆಳೀರಿ. ಯಾವ ಥರ ಬೆಳಿಬೇಕಂದ್ರೆ ಸ್ನೇಹಿತರೆ, ನೀವು ಯಾವುದೇ ಒಂದು ಚಿಕ್ಕ ಟ್ಯಾಕ್ಟ್ರನ್ನ ಹೋಗೋ ಥರ ನೀವು ಕಡ್ಡಿಗಳ್ನ ಹಾಕಬೇಕು ಆರಡಿಗೆ. ಆಗ ನೀವು ಒಬ್ಬ ಮನುಷ್ಯನೇ ಸಹಿತ ಎರಡು ಎಕರೆ ಒಂದು ಎಕರೆ ಕಡ್ಡಿನ ನೂರು ಮಟ್ಟೆ ನೂರಿಪ್ಪತ್ತೈದು ಮಟ್ಟೆ ಆ ಥರ ಬೆಳಿಬೋದು. ಸಿ ಬಿ ಆಗ್ಬೋದು, ಗೋಲ್ಡ್ ಆಗ್ಬೋದು, ಯಾವ್ದಾರ ಆಗ್ಬೋದು. ನಿಮ್ಗೆ ಈಸಿ ಮೆಥಡ್ ಮಾಡ್ಕೊಳ್ಳಿ. ನೀವು ಟ್ಯಾಕ್ಟ್ರ್ ಹೋಗೋ ಥರ ಮಾಡ್ಕೊಳ್ಳಿ, ಸೊಪ್ಪು ಕುಯ್ಕೊಳ್ಳಿ, ಟ್ಯಾಕ್ಟ್ರ್ ಒಳಗಡೆನೇ ಹೋಗಲಿ, ಸೊಪ್ಪಿನ ಹೊರೆಗಳು ಹಾಕೊಳ್ಳಿ. ತಿರ್ಗಾ ಉಳಿನ ಮನೆಯೂ ಅಷ್ಟೇ ಎಂಬತ್ತಡಿ ಉದ್ದ ಕಟ್ಕೊಂಡು ಮೂರು ಸ್ಟೆಪ್ ಮಾಡ್ಕೊಳ್ಳಿ. ಉಳಿನ ಮನೆ ಒಳಗಡೆ ಮೂರು ಸ್ಟೆಪ್ ಮಾಡಿಕೊಂಡು ಒಳಗಡೆನೇ ಟ್ಯಾಕ್ಟ್ರ್ ಹೊಂಟೋಗ್ಬೇಕು ನಿಮ್ಗೆ ಈಸಿಯಾಗಿ. ಸೊಪ್ಪಿನ ಮನೆ ಅಂತ ಬೇರೆ ಸಪ್ರೇಟ್ ಮಾಡಿಕೊಂಡು ಅಲ್ಲಿ ಸೊಪ್ಪು ಕಿತ್ತಾಕೊಳ್ಳಿ, ನಿಮಗೆ ಸುಲಭ ಆಯ್ತದೆ. ಆ ಥರ ಮೆಥಡ್ ಮಾಡ್ಕೊಳ್ಳಿ. ನಿಮಗೆ ಸೊಪ್ಪು ಕುಯ್ದಾದ ತಕ್ಷಣ ಪುನಃ ನಿಮ್ಮ ಚ ಟ್ಯಾಕ್ಟ್ರುಗಳಲ್ಲಿ ರೋಟ್ರಿ ಹೊಡ್ಕೊಂಡ್ರೆ ನಿಮ್ಮ ಕಳೆನ ನಿವಾರಣೆ ಮಾಡ್ಬೋದು. ಯಾರೇ ಒಬ್ಬರು ಪ್ರತಿಯೊಬ್ಬರು ತೋಟಕ್ಕೆ ಮೇವುಗಳನ್ನ ಎರಚ್ಬಿಟ್ಟು ಉಳುಮೆ ಮಾಡಿ, ನಾಟಿ ಗೊಬ್ಬರನೇ ಹಾಕಿ, ಆಗ ಸೊಪ್ಪು ಯಥೇಚ್ಛವಾಗಿ ಬರ್ತದೆ. ನೀರನ್ನ ಡ್ರಿಪ್ಪು ಇರೋರು ಡ್ರಿಪ್ ಇರಿಗೇಷನ್ ಮಾಡಿ, ಡ್ರಿ ನೀರು ಯಥೇಚ್ಛವಾಗಿರೋರು ನಿಂತ್ಕೊಂಡು ಕಟ್ಟಿ, ಆವಾಗ ಸೊಪ್ಪು ತಾನೇ ಯಥೇಚ್ಛವಾಗಿ ಬರ್ತದೆ. ಮತ್ತು ರೇಷ್ಮೆ ಮನೆಗಳಿಗೆ ಏನಪ್ಪ ಹೇಳೋದಂದ್ರೆ ಬೀಚಿಂಗ್ನ ಸಿಂಪಡಣೆ ಮಾಡಿ. ಯಾರು ಬೀಚಿಂಗ್ನ ಸಿಂಪಡಣೆ ಮಾಡ್ತಾ ಇಲ್ಲ. ರೋಗ ನಿವಾರಣೆಗೆ ಮೊದಲನೇ ತಳಹದಿ ಅಂದರೆ ಬೀಚಿಂಗ್ನೇ ಹೊಡಿಬೇಕು ನೀವು. ಯಾವಾಗ ಬೀಚಿಂಗ್ ಹೊಡಿತೀರಿ ರೋಗ ನಿವಾರಣೆ ಆಯ್ತದೆ. ಇದು ಮೆಥಡ್ನ ನೀವು ಉಪಯೋಗಿಸ್ಕೋಬೇಕು. ಅನಂತರ ಬೀಚಿಂಗ್ ಹೊಡೆದಾದ್ಮೇಲೆ ನೀವು ಮನೆಗಳ ಒಳಗಡೆ ಒಳಗಡೆ ಗರಿ ಕಟ್ಟಬೇಕು, ಮೇಲ್ಗಡೆನೂ ಗರಿ ಹಾಕಬೇಕು. ಮನೆ ಬೇಸಿಗೆ ಕಾಲದಲ್ಲಿ ಕೋಲ ಕೂಲಾಗಿರ್ತದೆ. ಚಳಿಗಾಲದಲ್ಲಿ ನೀವು ಈಟ್ ಬರೋ ಥರ ಮಿಷಿನ್ಗಳನ್ನ ಮಾಡಿಕೊಂಡು ಈಟ್ ಥರ ಬರೋದಾದರೆ ಹುಳ ಜರ್ಕಿ ಒಂದೇ ಸಮ ಕುತ್ಕೊಳ್ಳೋ ಥರ ಮೆಥಡ್ನ ಅಳವಡ ಇದು ಮಾಡ್ಕೊ ಅನುಸರಿಸ್ಬೇಕು ನೀವು. ಯಾವಾಗ ಅನುಸರಿಸ್ತೀರಿ ಇವೆಲ್ಲ ಕ್ರಮಗಳನ್ನ ನೀವು, ಹುಳ ಚೆನ್ನಾಗಿ ಬರ್ತದೆ, ನಿಮಗೆ ಕ್ವಾಲಿಟಿ ಇರ್ತದೆ. ನೀವು ಯಾವುದೇ ಕಾರಣಕ್ಕೂ ನೀರು ಕಟ್ಟಿ ಮೇವಾಕಿ ಇಪ್ಪತ್ತು ದಿನ ಆದಮೇಲೆ ಸೊಪ್ಪನ್ನ ಕಟಾವು ಮಾಡಬೇಕು. ಆಮೇಲೆ ಜರ ಕೂತ್ಕೊಂಡಾಗ ನೀರು ಕಟ್ಬಿಟ್ರೆ ಪುನಃ ನೀವು ಯಾವತ್ತೂ ನೀರು ಕಟ್ಟಬಾರ್ದು. ಏಕಾಏಕಿ ನಿಮ್ಗೆ ಏನಾರ ಮಳೆ ಹೋದಾಗ ಬದುಗಳು ಕಡೆಯಲ್ಲಿ ಹೋಗಿ ನೀವು ಸೊಪ್ಪು ಕೀಳಬೇಕು. ನೀವೇನೋ ತೇವಾಂಶ ಸೊಪ್ಪು ಹಾಕುದ್ದೇ ಆದರೆ ಏನಾಯ್ತದೆ ಅಂದರೆ ಹಾಲು ಮುಳುಗಂಟು ರೋಗ ಇವೆಲ್ಲ ಪದ್ಧತಿಗಳು ಬರ್ತದೆ. ಇನ್ನೂ ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಹೇಳ್ತೀನಿ ಬೇಕಾದ್ರೆ ನೀವು ಹೇಳ್ತಾ ಇದ್ರೆ ಕೇಳ್ತಾನೆ ರಬ್ಬರ್ ಹೇಳ್ದಂಗೆ ಎಳಿತಾನೆ ಕಣ ಇವ್ನು ಅನ್ಬೋದು. ನಿಮಗೂ ಒಂದು ವಿಷಯ ಅಷ್ಟೊಂದು ವಿಷಯಗಳು ಗೊತ್ತಿರ್ತದೆ, ಕೆಲವು ಗೊತ್ತಿಲ್ಲದವ್ರು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಪ್ರತಿ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಳೆಗಾಲದಲ್ಲಿ ಕುಡಿಗಳನ್ನ ಹೊಡೀರಿ, ಜಾಸ್ತಿ ರಸ ಬಂದಾಗ ಕುಡಿಗಳನ್ನ ಹೊಡೆದ್ಬಿಟ್ಟು ಸೊಪ್ಪಾಗಿ ಇಬ್ಣಿ ಸೊಪ್ಪು ಹಾಕೋಕೆ ಹೋಗ್ಬೇಡಿ. ಊಜಿಗಳು ಕಂಟ್ರೋಲ್ ಮಾಡಿ. ಇನ್ನೊಂದು ಮೆಥಡ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಮ್ಮ ರೈತರುಗಳು ಫೇಲ್ ಆಯ್ತಾರೆ ಊಜಿ ಕಾಲದಲ್ಲಿ. ಸೊಳ್ಳೆ ಪರ್ದ ಆಗ್ತಾ ಇಲ್ಲ ನ್ಯಾಯವಾಗಿ, ಕಂಟ್ರೋಲ್ ಊಜಿ ಕಂಟ್ರೋಲ್ ಮಾಡ್ತಾ ಇಲ್ಲ. ಏಕಾಏಕಿ ಸೊಪ್ಪಿನ ಹೊರೆಗಳನ್ನ ಒಳಗಡೆ ಎತ್ಕೊಂಡು ಹೋಗ್ತಾರೆ, ಊಜಿಗಳನ್ನ ಹೊಡೆಸ್ತಾರೆ. ಒಬ್ಬೊಬ್ಬ ಹತ್ತು ಕೆ ಜಿ ಅಂದರೆ ಒಂದು ಬೆಳೆಗೆ ಲೆಕ್ಕ ಹಾಕೊಳ್ಳಿ, ಕೆ ಜಿ ನಾನ್ನೂರು ರೂಪಾಯಿ ನಾಲ್ಕು ಸಾವಿರ ಆಯಿತು, ಹತ್ತು ಬೆಳೆಗೆ ನಲವತ್ತು ಸಾವಿರ ಆಯಿತು. ನಮ್ಮ ರೈತರುಗಳು ನೋಡಿ ಇದರಲ್ಲೆಲ್ಲ ಫೇಲ್ ಆಯ್ತವ್ರೆ, ಊಜಿನ ಕಂಟ್ರೋಲ್ ಮಾಡ್ತಾ ಇಲ್ಲ. ಬೇಕಾದ್ರೆ ಹಾಲು ತೊಂಡೆ ಒಂದು ಎರಡು ಕೆ ಜಿ ಬಂದ್ಬಿಟ್ರು ಪರ ನಡೀತದೆ. ಊಜಿ ಹೊಡೆದ್ಮೇಲೆ ಗೂಡು ಕ್ವಾಲಿಟಿ ಕಮ್ಮಿ ಆಯ್ತದೆ, ನಿಮಗೆ ರೈಟ್ ಕಮ್ಮಿ ಆಯ್ತದೆ ಮಾರ್ಕೆಟಲ್ಲಿ. ಇವೆಲ್ಲ ಕ್ರಮನ ಈಸಿ ಮೆಥಡ್ಗಳನ್ನ ಉಪಯೋಗಿಸ್ಕೊಂಡು ಯಾರು ಮಾಡೋದೇ ಆಯ್ತಾರೆ ಅವರು ರೇಸ್ ಮೇಲೆ ಮುಂದೆ ಬರ್ತಾರೆ. ಏನೋ ಮೂರು ಕಾಸು ನೋಡ್ಬೋದು, ಇಲ್ದ ಅಂದರೆ ಬೇಸಿಗೆಯಲ್ಲಿ ಕಾಸಿಗೆ ಕಷ್ಟ ಆಯ್ತದೆ ನನ್ನ ಸ್ನೇಹಿತರೆ. ಆದ್ದರಿಂದ ನಾನು ನಮ್ಮ ರೈತರುಗಳಿಗೆ ತಿಳಿಸಿ ಹೇಳ್ತಾ ಇದ್ದೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.